ಜುಗುಳ್ ಗ್ರಾಮದಿಂದ ಶಿರಡಿಗೆ ಯುವಕರ ಪಾದಯಾತ್ರೆ. ಸತತ ಆರನೇ ವರ್ಷದ ಪಾದಯಾತ್ರೆಗೆ ಮುಖಂಡರ ಸಾಥ್. ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದ ಶಿರಡಿ ಸಾಯಿಬಾಬಾನ ಭಕ್ತ ಯುವಕರು ಸತತ ಆರು ವರ್ಷಗಳಿಂದ ಜುಗುಳ್ ಗ್ರಾಮದಿಂದ ಶಿರಡಿಗೆ ಪಾದಯಾತ್ರೆ ಮುಖಾಂತರ ತೆರಳುತ್ತಾರೆ. ಅದರಂತೆ ಈ ವರ್ಷ ಡಿಸೆಂಬರ್ ಎರಡರಂದು ಗ್ರಾಮದಿಂದ ಪಾದಯಾತ್ರೆ ಕೈಗೊಂಡ ಇವರಿಗೆ ಗ್ರಾಮದ ಮುಖಂಡರು ಸಾಥ್ ನೀಡಿದ್ದಾರೆ. ಪ್ರತಿ ವರ್ಷ ನವೆಂಬರ್ ಕೊನೆಗೆ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ಕೈಗೊಳ್ಳುವ ಜುಗುಳದಿಂದ ಶಿರಡಿ ಪಾದಯಾತ್ರೆಯನ್ನು ಈ ವರ್ಷ ಡಿಸೆಂಬರ್ ಎರಡರಂದು ಪ್ರಾರಂಭಿಸಿದ ಗ್ರಾಮದ ಚಿದಾನಂದ್ ಮಿಣಚೆ, ಸಾಗರ್ ಜಾಧವ್, ರವೀಂದ್ರ ಗಾಯಕ್ವಾಡ್, ಮಲ್ಲೇಶ್ ದಾಶಾಳೆ, ವಿನಾಯಕ್ ಮಿಣಚೆ ಮತ್ತು ಕೆಎಸ್ಎಸ್ ಪ್ರೌಢಶಾಲೆಯ ನಿವೃತ್ತ ಮುಖ್ಯಾಧ್ಯಾಪಕ ವಿವಿ ಲಿಂಬಾವಳಿಯವರು ಒಂಬತ್ತು ದಿನಗಳ ಕಾಲ ಪಾದಯಾತ್ರೆ ಮುಖಾಂತರ ಕಾಗವಾಡ, ತಾಸ್ಗಾಂವ್, ವಿಟಾ, ಮೈನಿ, ಮಾವುಲಿ, ದಹಿವಾಡಿ, ಫಲ್ಟನ್, ಬಾರಾಮತಿ, ಧೋಂಡ್, ಅಹಮದನಗರ್, ರಾವೂರಿ ಮುಖಾಂತರ ತೆರಳಿ ಇಂದು ಬುಧವಾರ ದಿನಾಂಕ ಹನ್ನೊಂದರಂದು ಶಿರಡಿಗೆ ತಲುಪಿದ್ದಾರೆ. ಅವರಿಗೆ ಚಿಕ್ಕೋಡಿ ಡಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕರು, ಜುಗುಳ್ ಪಿಕೆಪಿಎಸ್ನ ಅಧ್ಯಕ್ಷರು ಹಾಗೂ ಗ್ರಾಮದ ಮುಖಂಡರಾದ ಅಣ್ಣಾಸಾಬ್ ಪಾಟೀಲ್ ನೇತೃತ್ವದಲ್ಲಿ ಸುರೇಶ್ ಪಾಟೀಲ್, ದಾದಾಸಾಹೇಬ್ ಅಂಬಿ, ಈರ್ಗೌಡ ಪಾಟೀಲ್, ಚಿದಾನಂದ್ ತಾರ್ದಾಳೆ ಇವರು ರಾವೂರಿ ಗ್ರಾಮದಲ್ಲಿ ಅವರ ಜೊತೆ ಸೇರಿ ಪಾದಯಾತ್ರೆಗೆ ಶುಭ ಕೋರಿದ್ದಾರೆ. ಜೊತೆಗೆ ಅವರೊಂದಿಗೆ ಶಿರಡಿವರೆಗೆ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕಿ ಯುವಕರಿಗೆ ಪ್ರೋತ್ಸಾಹಿಸಿ ಪ್ರೇರಣೆ ನೀಡಿದ್ದಾರೆ. ಈ ಸಮಯದಲ್ಲಿ ಮಾತನಾಡಿದ ಅಣ್ಣಾಸಾಬ್ ಪಾಟೀಲ್ ಅವರು, ಗ್ರಾಮದ ಯುವಕರು ಕಳೆದ ಆರು ವರ್ಷಗಳಿಂದ ಶಿರಡಿಗೆ ಪಾದಯಾತ್ರೆ ಮಾಡಿಕೊಂಡು ಬರುತ್ತಿರುವ ವಿಷಯ ಇದನ್ನು ತಿಳಿದು ನಮಗೆ ಹೆಮ್ಮೆ ಎನಿಸಿದೆ. ಅವರ ಪಾದಯಾತ್ರೆ ಉದ್ದೇಶ ಆಧ್ಯಾತ್ಮದ ಕಡೆ ನಮ್ಮ ನಡೆ. ನಾವು ಕೂಡ ಸಹಭಾಗಿಗಳಾಗಿ ಅವರೊಂದಿಗೆ ಹೆಜ್ಜೆ ಹಾಕಿದ್ದು ಸಂತಸ ಮೂಡಿಸಿದೆ ಎಂದರು. ಒಟ್ಟಿನಲ್ಲಿ ಜುಗುಳ್ ಗ್ರಾಮದ ಯುವಕರ ಪಾದಯಾತ್ರೆ ಯಶಸ್ವಿಯಾಗಲಿ, ಸಾಯಿಬಾಬಾ ಅವರ ಉದ್ದೇಶವನ್ನು ಈಡೇರಿಸಲಿ, ಅವರಿಗೆ ಮುಖಂಡರ ಸಹಕಾರ ದೊರೆಯಲಿ ಎಂಬುದೇ ಗ್ರಾಮಸ್ಥರ ಆಶಯವಾಗಿದೆ. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.